R S S ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರ?
ಮಹಾಮಂಗಲೆ. ನಾನು ಅವೆಲ್ಲ I don't want to tell anything.
ಆಮೇಲೆ ಮತ್ತೆ ಕಡತಿಂದ ತೆಗೆದಾಕಿಸ್ಬೇಡ್ರಿ.
ಈ ಚರ್ಚೆ ಬೇಡ ಅದನ್ನ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಭಿಮಾನಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇಕಾದಷ್ಟು ಇಂಥದ್ದೆಲ್ಲ ಆಗಿದೆ. ಕರ್ನಾಟಕ ಸರ್ಕಾರ ಏನ್ ಮಾಡ್ಬೇಕು? ಐ ನಾನು ಪೊಲೀಸವ್ರನ್ನೂ ಬ್ಲೇಮ್ ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ಸರ್ಕಾರನು ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಕುಂಭಮೇಳ ಇಂದ ಹಿಡಿದು ಬೇರೆ ಬೇರೆ ರಾಜ್ಯದಲ್ಲಿ ಏನೇನಾಗಿದೆ ಎಲ್ಲರದು ಕೂಡ ಹಂಗಾರೆ ಅವರೆಲ್ಲ ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ತಗೋಬಿಟ್ಟಿದ್ರ ಎಲ್ಲ? At least you should be very proud. ಈ ಸರ್ಕಾರ ಕೂಡಲೇ ಕ್ರಮ ಕೈಗೊಂಡು ಪಾಪ ಆಫೀಸರ್ಸ್ ಮೇಲೂ ಕ್ರಮ ಕೈಗೊಂಡಿದ್ದೀವಿ, ರಾಜಕೀಯದಲ್ಲೂ ಕ್ರಮ ಕೈಗೊಂಡಿದ್ದೀವಿ, ರಾಜ್ಯ ಜನತೆಗೆ ಸಂದೇಶ ಕಟ್ಟಿದ್ದೀವಿ, ಈ ದೊಡ್ಡ ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಹಾ ಗುರು ನೋಡಿ ಗುಜರಾತ್ ಚೀಫ್ ಮಿನಿಸ್ಟರ್. ಇವೆಲ್ಲ ಇದೆ ಬಿಡಿ, ಈಗೆಲ್ಲ ಚರ್ಚೆ ಮಾಡೋದು ಬೇಡ. ಎನಿವೆ ನೀವೇನ್ ಹೇಳ್ಬೇಕೋ ಹೇಳಿ, ಮಿಕ್ಕಿದ ಹೋಮ್ ಮಿನಿಸ್ಟರ್ ಮಾತಾಡ್ತಾರೆ. ಚರ್ಚೆ ಮಾಡೋಣ ಅಂದ್ರೆ ಇನ್ನ ನಾನು ರೆಡಿ ಇದ್ದೀನಿ.
ಓ ಅಧ್ಯಕ್ಷರೇ, ಈಗ ಮುಖ್ಯಮಂತ್ರಿ ಹೋಗಿದ್ದು, ಪಿ ಎಂ ಹೋಗಿದ್ರು ಅಂತ ಎಲ್ಲ ಹೇಳಿದ್ರಿ. ಅಲ್ಲೇನಾನ ಪ್ರಾಬ್ಲಮ್ ಆಗಿದೆಯಾ? ಏನೂ ಆಗಿಲ್ಲ. ನಿಮ್ಮ ಕ್ರಿಕೆಟ್ ಅವಾರ್ಡ್ ಕೊಡೋಕ್ಕೆ, ಆ ಟ್ರೋಫಿ ಕೊಡೋಕ್ಕೆ ಎಲ್ಲ ಸಿ ಎಂ ಹೋಗಿದ್ರು, ಪಿ ಎಂ ಹೋಗಿದ್ರು, ಏನು ಗಲಾಟೆ ಆಗಿಲ್ಲ ಅಲ್ಲಿ, ಸಮಸ್ಯೆನೇ ಆಗಿಲ್ಲ. ಹಾಂ, ಆಗಿಲ್ಲ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು, ರಾಜ್ಯದ ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಆರ್ಟಿಕಲ್ ಬಂದಿದೆ. Deaths at three fifty P M, I got the information at five forty five P M. ಇದಾ ಸಿ ಎಂ ಅವ್ರದ್ದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರೀ, ಕ್ಷಣ ಕ್ಷಣಕ್ಕೂ, ನಿಮಿಷಕ್ಕಲ್ಲ, ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇರ್ತದೆ, ಕ್ಷಣ ಕ್ಷಣಕ್ಕೂ. ಪಾಪ ಅವ್ರು ಯಾರೋ ಪೊಲೀಸ್ ಅವ್ರನ್ನ ಹಿಡ್ಕೊಂಡು ರುಬ್ಬ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಾಕ್ತ್ರಿ, ಈಗ ಮತ್ತೆ ರಿಟೈನ್ ಮಾಡಿದ್ರಿ. ಹಂಗಾರೆ ತಪ್ಪಿತಸ್ಥರು ಯಾರು? ಅವ್ರು ರಿಟೈನ್ ಆದರೆ ತಪ್ಪಿತಸ್ಥರು ನೀವೇ ಆಗ್ಬೇಕು, ಸರ್ಕಾರನೇ ಆಗ್ಬೇಕು, ಪೊಲೀಸವ್ರು ಅಲ್ಲ ಅಂತ ಆಯ್ತಲ್ಲ. ಅಮಾಯಕ ಪೊಲೀಸವ್ರ ಮೇಲೆ ಪಾಪ ಕಷ್ಟ ಬಿದ್ದು ಸೇವ್ ಮಾಡಕ್ಕೆ ಹೋದವ್ರು ಅವರು, ನೀವಾಗಿದ್ದೀರ.